ಜೀವಮಾನದಲ್ಲೇ ಒಂದು ನೆನಪಿಟ್ಟುಕೊಳ್ಳುವಂಥದ್ದು ಮತ್ತು ಅತ್ಯಂತ ಹೆಮ್ಮೆಯ ವಿಚಾರ. ಮಾನ್ಯ ಪ್ರಧಾನಮಂತ್ರಿಗಳು ಆ ರಾಷ್ಟ್ರಧ್ವಜವನ್ನು ಹಾರಿಸುವಂಥ ಸಂದರ್ಭ ಆ ಕೆಂಪುಕೋಟೆಯಲ್ಲಿ ನಮಗೂ ಒಂದು ಅವಕಾಶವನ್ನು ಕಲ್ಪಿಸಿರುವಂಥದ್ದು, ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಟ್ಟಿರುವಂಥದ್ದು.
ಪ್ರಧಾನಮಂತ್ರಿಯವರನ್ನು ಅತ್ಯಂತ ಸಮೀಪದಿಂದ ನೋಡಬಹುದು. ಬಹುಶಃ ನಾನು ಅತ್ಯಂತ ಲಕ್ಕಿ ಪರ್ಸನ್ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಆಗ್ತದೆ.
ಭಾರತ್ ಮಾತಾ ಕಿ.
ಆಗಸ್ಟ್ 15 79ನೇ ಸ್ವಾತಂತ್ರ್ಯ ದಿನಾಚರಣೆ. ಸೊ ಆ ದಿನ ಪ್ರತಿ ಒಂದು ಶಾಲೆ ಶಾಲೆ ಆಗಿರ್ಬೋದು, ಸಂಘಟನೆ ಆಗಿರ್ಬೋದು, ಎಲ್ಲ ಕಡೆ ಕೂಡ ಒಂದು ಧ್ವಜಾರೋಹಣ ಮಾಡಿ ಒಂದು ದಿನಾಚರಣೆ ಆಚರಣೆ ಮಾಡ್ತಾರೆ. ಇನ್ನು ಮುಖ್ಯವಾಗಿ ಪ್ರತಿಯೊಬ್ಬರು ಕೂಡ ಹೆಚ್ಚು ಈ ಒಂದು ಕೆಂಪು ಕೋಟೆಯಲ್ಲಿ ಆಗುವಂತಹ ಇಂಡಿಪೆಂಡೆನ್ಸ್ ಡೇನ ನೋಡ್ಬೇಕು ಅಂತ ಬಹಳ ಜನಕ್ಕೆ ಆಸೆ ಇರುತ್ತೆ, ಅಲ್ಲಿ ಹೋಗ್ಬೇಕು ಅಂತ ಕಾಯ್ತಾ ಇರ್ತಾರೆ. ಅದ್ರ ಮುಖ್ಯವಾಗಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದೀವಿ, ನಮ್ಮ ಬೆಳ್ತಂಗಡಿ ತಾಲೂಕಿನ ujire ಪಂಚಾಯತ್ ಇದೇ ಫಸ್ಟ್ ಟೈಮ್, ನಮ್ಮ ಹಿಸ್ಟ್ರಿಯಲ್ಲೇ ಫಸ್ಟ್ ಟೈಮ್ ujire ಪಂಚಾಯತ್ ಈ ಒಂದು ಇಂಡಿಪೆಂಡೆನ್ಸ್ ಡೇಗೆ ವಿಶೇಷವಾಗಿ ಆಯ್ಕೆ ಆಗಿರುವಂತದ್ದು. ಸೊ ನಮ್ಮ ಒಟ್ಟು ಈ ತಾಲೂಕಲ್ಲಿ 48 ಗ್ರಾಮ ಪಂಚಾಯತ್ ಇದೆ. ಇನ್ನು ನಮ್ಮ ಜಿಲ್ಲೆಯಲ್ಲಿ 224ರಷ್ಟು ಪಂಚಾಯತ್ ಇದೆ. ಆದ್ರೆ ಎಲ್ಲರೂ ಕೂಡ ಫಸ್ಟ್ ಆಗಿ ಆಯ್ಕೆ ಆಗಿರುವಂತದ್ದು ujire ಗ್ರಾಮ ಪಂಚಾಯತ್. ಬಹಳ ಬಹಳ ಖುಷಿಯಾಗಿರುವಂತದ್ದು, ನಮ್ಮ ಇಡೀ ತಾಲೂಕಿಗೆ ನಮ್ಮ ಜಿಲ್ಲೆಗೆ ಹೆಮ್ಮೆ ತರುವಂತ ವಿಷಯ. ಇನ್ನು ಈ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ಇದ್ದಾರೆ ಈ ujire ಗ್ರಾಮ ಪಂಚಾಯತಿನ PDO ಆಗಿರುವಂತಹ ಪ್ರಕಾಶ್ ನೊಚ್ಚ ಅವರು, ಪ್ರಕಾಶ್ ಶೆಟ್ಟಿ ನೊಚ್ಚ ಅವರು. ಸರ್, ಫಸ್ಟ್ ಆಫ್ ಆಲ್ ನಿಮ್ಗೆ ಅಭಿನಂದನೆಗಳು ಸರ್.
ಧನ್ಯವಾದಗಳು.
ಯಾಕೆಂದ್ರೆ ನಮ್ಮ ಬೆಳ್ತಂಗಡಿ ತಾಲೂಕಿಗೆ ಹೆಮ್ಮೆ ಪಡುವಂತ ವಿಷಯ. ಯಾಕಂದ್ರೆ ವೆರಿ ಫಸ್ಟ್ ಟೈಮ್ ಈವರೆಗೆ ಯಾರು ಕೂಡ ಯಾವತ್ತು ಕೂಡ ಈ ಒಂದು ಗ್ರಾಮ ಪಂಚಾಯತ್ ಆಯ್ಕೆ ಆಗಿಲ್ಲ, ಯಾವುದೇ ಕೂಡ. ಇದೀಗ ujire ಗ್ರಾಮ ಪಂಚಾಯತ್ ಆಯ್ಕೆಯಾಗಿದೆ, ಎಷ್ಟು ಖುಷಿ ಆಗ್ತಾ ಇದೆ ಈ ಒಂದು ವಿಷಯದಲ್ಲಿ?
ತುಂಬ ಖುಷಿ. ಅದರಲ್ಲೂ ನಾನೊಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ನನಗೆ ತುಂಬ ಹೆಮ್ಮೆ ಮತ್ತು ಖುಷಿ ಎರಡೂ ಆಗ್ತಾ ಇದೆ. ಬಹುಶಃ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಜನಸಾಮಾನ್ಯರ ಒಟ್ಟಿಗೆ ಸೇರಿ ಕೆಲಸ ಮಾಡುವಂಥದ್ದೇ ಒಂದು ಪುಣ್ಯ. ಅದರಲ್ಲೂ ಈ ಹಂತದಲ್ಲಿ ನಮ್ಮ ನಿರೀಕ್ಷೆಗೂ ಮೀರಿ ಕೆಂಪುಕೋಟೆಯಲ್ಲಿ ನಡೆಯತಕ್ಕಂಥ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಸಂದರ್ಭ ನಮ್ಮ ಗ್ರಾಮ ಪಂಚಾಯತಿನ ಅಧ್ಯಕ್ಷರು ಮತ್ತು ನನಗೆ ಅಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ RDPR ಇಲಾಖೆಗೆ ನಾನು ಮೊತ್ತ ಮೊದಲ ಬಾರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಅಭಿವಂದಿಸ್ತೇನೆ.
ನಿಮ್ಗೆ ಗೊತ್ತಿತ್ತ, ನೀವು ನಿರೀಕ್ಷೆ ಮಾಡಿದ್ರೆ ಈ ತರ ಒಂದು ಆಯ್ಕೆ ಆಗುತ್ತೆ, ನಮ್ಮ ಒಂದು ಪಂಚಾಯತ್ ಆಯ್ಕೆ ಆಗುತ್ತೆ ಅಂತ ನಿರೀಕ್ಷೆ ಇತ್ತ?
ಖಂಡಿತ. ಯಾಕೆಂತ ಹೇಳಿದರೆ ಕಳೆದ 2 ತಿಂಗಳ ಹಿಂದೆ ರಾಜ್ಯದಿಂದ ನಮ್ಮ ರಾಷ್ಟ್ರ ಮಟ್ಟಕ್ಕೆ ಆತ್ಮನಿರ್ಭರ್ ಯೋಜನೆಯಡಿಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಂತೂ ತುಂಬ ಹೆಮ್ಮೆಯಿಂದ ಹೇಳ್ತೇನೆ ನಾನು.
ರಾಜ್ಯದಲ್ಲಿ ಒಂದೇ ಒಂದು ಗ್ರಾಮ ಪಂಚಾಯತ್ ಆತ್ಮನಿರ್ಭರ ಯೋಜನೆ ಅಡಿಯಲ್ಲಿ ಆಯ್ಕೆಯಾಗಿರುವಂಥದ್ದು. ಅದು ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ಪರಿಶೀಲನೆ ನಡೆಯುವಂಥ ಸಂದರ್ಭದಲ್ಲಿ ನಾವು ಮತ್ತು ಕೂಡ ಅಲ್ಲಿ ಕೂಡ ಮುಂಚೂಣಿಯಲ್ಲೇ ಇದ್ದೆವು. ಆದರೆ ಕೊನೆಯ ಕ್ಷಣದಲ್ಲಿ ನಾವು ರಾಷ್ಟ್ರ ಮಟ್ಟದಲ್ಲಿ 4ನೇ ಸ್ಥಾನವನ್ನು ಪಡೆದಿದ್ದೇವೆ. ಆಗ ನಮ್ಮ ಸರ್ಕಾರವೇ ಆಗಲೇ ಹೇಳಿತ್ತು, ನೀವು ಖಂಡಿತವಾಗಿ ದೆಹಲಿಗೆ ಹೋಗಿ ಈ ಒಂದು ಪ್ರಶಸ್ತಿ ಪ್ರದಾನದಲ್ಲಿ ನೀವು ಭಾಗವಹಿಸಲಿಕ್ಕೆ ಅವಕಾಶ ಇತ್ತು ನಿಮಗೆ, ಇಲ್ಲ ನೀವು ಮುಂದಿನ ದಿನಗಳಲ್ಲಿ ಒಂದು ದೆಹಲಿಯನ್ನು ಹೋಗತಕ್ಕಂಥ ಕೆಲಸ ಕಾರ್ಯಗಳು ನಿಮಗೆ ಖಂಡಿತ ಸಿಗುತ್ತೆ ಅವಕಾಶ ಅಂತ ಹೇಳಿದರು. ಹಾಗಾಗಿ ಬಹುಶಃ ಈ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತಿನ ಆಡಳಿತ ಮಂಡಳಿ ಮತ್ತು ನಮ್ಮ ಸಿಬ್ಬಂದಿಗಳೆಲ್ಲ ಸೇರಿ ಎಲ್ಲ ಯೋಜನೆಗಳನ್ನು ಅತ್ಯಂತ ಸುಸೂತ್ರವಾಗಿ ಮತ್ತು ಮಾದರಿಯಾಗಿ ಮಾಡಿರುವುದರಿಂದ ಈಗಾಗಲೇ ರಾಜ್ಯದಿಂದ, ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ ಗ್ರಾಮ ಪಂಚಾಯತ್ ಒಂದು ಮಾದರಿ ಗ್ರಾಮ ಪಂಚಾಯತ್ ಎಂಬ ನೆಲೆಯಲ್ಲಿ ಬಂದು ನೋಡಿಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ನೆಲೆಯಲ್ಲಿ ಸರ್ಕಾರ ನಮ್ಮ ಗ್ರಾಮ ಪಂಚಾಯತಿನ ಸಾಧನೆಗಳನ್ನು ಗುರುತಿಸಿ ಇವತ್ತು ಗ್ರಾಮ ಪಂಚಾಯತಿನ ಅಧ್ಯಕ್ಷರಿಗೆ ದಂಪತಿ ಸಮೇತ ಮತ್ತು ನನಗೂ ಒಂದು ನೋಡಲ್ ಅಧಿಕಾರಿಯಾಗಿ ದಂಪತಿ ಸಮೇತ ಈ ಒಂದು ಸ್ವಾತಂತ್ರ್ಯೋತ್ಸವ ದಿನಾಚರಣೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ಸಂತೋಷ.
ಕೆಂಪುಕೋಟೆಯಲ್ಲಿ ಈ ಒಂದು ಇಂಡಿಪೆಂಡೆನ್ಸ್ ಡೇ ಆಚರಣೆ ನೋಡೋದು ಬಹಳ ಖುಷಿ. ಯಾಕಂದ್ರೆ ಅನೇಕ ಮಂದಿ ಕಾಯ್ತಾ ಇರ್ತಾರೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ನೋಡೋದು ಬಿಡಿ, ಅಲ್ಲಿ ಹೋಗೋಕೆ ಕೂಡ ಅವಕಾಶ ತುಂಬಾ ಚೆನ್ನಾಗಿ ಸಿಗೋದಿಲ್ಲ. ಅದು ನಿಮ್ಗೆ ಇದೀಗ ಅವರೇ ಕರೆದು ಇಲ್ಲಿ ಬನ್ನಿ ಅಂತ ಹೇಳ್ತಿರೋದು. ಸೊ ಒಂದು ನಿಮ್ಗೆ ಕನಸು ನನಸಾದ ರೀತಿಯ ಹೇಗೆ ಅಂತ?
ಖಂಡಿತ. ಯಾಕೆಂತ ಹೇಳಿದ್ರೆ ನಾನೊಬ್ಬ ಈ ಇಲಾಖೆಯಲ್ಲಿ ಆಶಾವಾದಿಯಾಗಿ ಹತ್ತಾರು ವರ್ಷಗಳಿಂದ ಕೆಲಸವನ್ನು ಮಾಡ್ತಾ ಬಂದಿದ್ದೇನೆ. ನನಗೆ ತುಂಬ ಹೆಮ್ಮೆ ಇದೆ. ಈಗಾಗಲೇ ನಾಲ್ಕಾರು ಬಾರಿ ನನ್ನನ್ನು ದೆಹಲಿಗೆ ಕರೆಸಿ ಅನೇಕ ಪ್ರಶಸ್ತಿಗಳನ್ನು ನನಗೆ ಕೊಟ್ಟಿದ್ದಾರೆ. ರಾಷ್ಟ್ರಮಟ್ಟದ ಪ್ರಶಸ್ತಿಗಳು ನಾನು ಮೊಡಂತ್ಯಾರ್ ಗ್ರಾಮ ಪಂಚಾಯತಲ್ಲಿರುವಾಗ ಸಿಕ್ಕಿದೆ. ಆಮೇಲೆ ಲಾಯ್ಲದಲ್ಲಿರುವಾಗ ಹಲವಾರು ರಾಷ್ಟ್ರ ಪ್ರಶಸ್ತಿಗಳು ಆ ಗ್ರಾಮ ಪಂಚಾಯತಿಗೆ ಸಿಕ್ಕಿದೆ. ಈ ಎಲ್ಲ ಕಾರಣಗಳಿಂದಾಗಿ ಈಗಾಗಲೇ 4-5 ಬಾರಿ ನಾನು ದೆಹಲಿಯಲ್ಲಿ ಅನೇಕ ಪ್ರಶಸ್ತಿಗಳ ಸಮಾರಂಭಕ್ಕೆ ಹೋಗಿದ್ದೇವೆ. ಆದರೆ ಜೀವಮಾನದಲ್ಲಿ ಒಂದು ನೆನಪಿಟ್ಟುಕೊಳ್ಳುವಂಥದ್ದು ಮತ್ತು ಅತ್ಯಂತ ಹೆಮ್ಮೆಯ ವಿಚಾರ, ಮಾನ್ಯ ಪ್ರಧಾನಮಂತ್ರಿಗಳು ಆ ರಾಷ್ಟ್ರಧ್ವಜವನ್ನು ಹಾರಿಸುವಂಥ ಸಂದರ್ಭ ಆ ಕೆಂಪುಕೋಟೆಯಲ್ಲಿ ನಮಗೂ ಒಂದು ಅವಕಾಶವನ್ನು ಕಲ್ಪಿಸಿರುವಂಥದ್ದು, ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಟ್ಟಿರುವಂಥದ್ದು ತುಂಬ ಸಂತೋಷ ಆಗಿದೆ, ತುಂಬ ಸಂತೋಷ ಆಗಿದೆ.
ಸೊ ಅಲ್ಲಿ ಬರ್ಬೇಕಾದ್ರೆ ಏನಾದ್ರು ಇದೇ ತರ ಬರ್ಬೇಕು, ಏನಾದ್ರು ರೂಲ್ಸ್ ಏನಾದ್ರು ಹೇಳಿದಾರೆ, ಈ ಹೇಗೆ ಇರ್ಬೇಕು ಏನು ಅನ್ನೋದು?
ಅಂದರೆ ನಮಗೆ ಈ ರಾಜ್ಯದಿಂದ ಒಟ್ಟು 7 ಗ್ರಾಮ ಪಂಚಾಯತ್ಗಳನ್ನು ಆಯ್ಕೆ ಮಾಡಿದ್ದಾರೆ. ಈ 7 ಗ್ರಾಮ ಪಂಚಾಯತ್ಗಳಲ್ಲಿ ಕೂಡ ಅಧ್ಯಕ್ಷರು ಅವರ ಪತ್ನಿ ಅಥವಾ ಪತಿಯ ಸಮೇತ ಅಲ್ಲಿಗೆ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ 7 ಗ್ರಾಮ ಪಂಚಾಯತ್ಗಳಿಂದ ಒಟ್ಟು 13 ಜನ ಅಧ್ಯಕ್ಷರುಗಳು ಮತ್ತು ಅವರ ದಂಪತಿಗಳು ಭಾಗವಹಿಸ್ತಾರೆ. ಇದರ ಜೊತೆ ನಮ್ಮ ಗ್ರಾಮ ಪಂಚಾಯತಿನಿಂದ ಈಗಾಗಲೇ ನನ್ನನ್ನು ಹಲವು ಬಾರಿ ಗುರುತಿಸಿರುವುದರಿಂದ ಆ ಕಾರಣಕ್ಕಾಗಿ ಇಡೀ ರಾಜ್ಯದಿಂದ 2 ಗ್ರಾಮ ಪಂಚಾಯತ್ಗಳಿಂದ ಆ PDOಗಳನ್ನು ದಂಪತಿ ಸಮೇತ ಮಾರ್ಗದರ್ಶಿ ಅಧಿಕಾರಿಯಾಗಿ, ನೋಡಲ್ ಆಫೀಸರ್ ಆಗಿ ಅವರು ನೇಮಕ ಮಾಡಿದ್ದಾರೆ. ಹಾಗಾಗಿ ನನಗೂ ಒಂದು ಜವಾಬ್ದಾರಿ ಇದೆ.
ಈ ಭಾಗವಹಿಸ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳನ್ನು ಉತ್ತಮ ರೀತಿಯಲ್ಲಿ ಅವರಿಗೆ ಅಲ್ಲಿ ಎಲ್ಲ ವ್ಯವಸ್ಥೆಗಳು ಆಗುವ ನಿಟ್ಟಿನಲ್ಲಿ ಕೂಡ ನಾವು ಅದನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಈ ಎಲ್ಲ 17 ಜನರು ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ನೋಡಲ್ ಅಧಿಕಾರಿಯಾಗಿ ಈ ಕಾರ್ಯಕ್ರಮವನ್ನು ನಾನು ಮಾಡಲಿಕ್ಕೆ ನನಗೆ ತುಂಬ ಸಂತೋಷ ಆಗಿದೆ.
ನಿಮ್ಮ ಪತ್ನಿಯ ಮಕ್ಕಳ ರಿಯಾಕ್ಷನ್ ಹೇಗಿತ್ತು? ಓಕೆ, ನನ್ನ ಅಪ್ಪನಿಗೆ ಅಂದ್ರೆ ಈಗ ಇಲ್ಲಿ ನೀವು PDO ಯಾಕೆ, ಬಟ್ ಮನೆಯಲ್ಲಿ ನೀವು ಅಪ್ಪ ಅಥವಾ ಒಂದು ಗಂಡನಾಗಿ ಹೇಳೋದಾದ್ರೆ ಅವರ ರಿಯಾಕ್ಷನ್ ಹೇಗಿತ್ತು? ಓಕೆ, ಈ ತರ ಒಂದು ಕೆಂಪು ಕೋಟೆಯಲ್ಲಿ ಪ್ರಧಾನಮಂತ್ರಿ ಒಂದು ಫ್ಲಾಗ್ ಹಾಸ್ಟಿಂಗ್ ಮಾಡುವಂತ ನೋಡುವಂತ ಕಣ್ಣಾರೆ ನೋಡುವಂತ ಒಂದು ಅವಕಾಶ ಸಿಕ್ಕಿರುವಂತ ಬಗ್ಗೆ ಅವರ ರಿಯಾಕ್ಷನ್ ಹೇಗಿತ್ತು?
ಖಂಡಿತ ಅವರಿಗೆ ತುಂಬ ಸಂತೋಷ ಆಗಿದೆ, ಇಡೀ ನಮ್ಮ ಕುಟುಂಬಕ್ಕೆ ಸಂತೋಷ ಆಗಿದೆ. ಯಾಕೆಂತ ಹೇಳಿದ್ರೆ ನಾನು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಈ ರೀತಿ ಹೋಗ್ತಾ ಇರ್ತೇವೆ, ಆದರೆ ಈ ಸಾರಿ ನನ್ನ ಜೊತೆ ನನ್ನ ಹೆಂಡತಿಗೂ ಒಂದು ಅವಕಾಶ ಮಾಡಿದ್ದಾರೆ. ಅವಳು ಪಾಪ ಹೇಳಿದಳು ಫಸ್ಟಿಗೆ, ನಾನೇನು ಕೆಲಸ ಮಾಡಲಿಲ್ಲ, ನನಗೆ ಯಾಕೆ ಅವಕಾಶ ಕೊಟ್ಟಿದ್ದಾರೆ ಅಂತ. ಆದರೆ ಗಂಡ ಮಾಡುವ ಕೆಲಸದಲ್ಲಿ ಹೆಂಡತಿಗೂ ಒಂದು ಪುಣ್ಯ ಇದೆ, ಒಂದು ಗಾದೆ ಇದೆ. ಆ ನಿಟ್ಟಿನಲ್ಲಿ ನನ್ನ ಜೊತೆ ಅದು ಕೂಡ ನನ್ನ ಸರ್ವೀಸಿನ ಅಂತಿಮ ದಿನ ಕ್ಷಣಗಳಲ್ಲಿ ಇದೆ. ನಾನು ಕೇವಲ ಒಂದು ವರ್ಷ ಮಾತ್ರ ಇನ್ನು ನನ್ನ ಸರ್ಕಾರಿ ಸೇವೆಯಲ್ಲಿ ನಾನು ಇರುವಂಥದ್ದು, ಆಮೇಲೆ ನಿವೃತ್ತಿ ಆಗುತ್ತೇನೆ. ಈ ಸಂದರ್ಭದಲ್ಲಿ ನನಗೆ ಕುಟುಂಬ ಸಮೇತವಾಗಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು ನನಗೂ ನನ್ನ ಕುಟುಂಬಕ್ಕೂ ತುಂಬ ಹೆಮ್ಮೆಯಾಗಿದ್ದೇವೆ. ನಾವು ಅದಕ್ಕಾಗಿ ಆಭಾರಿಯಾಗಿದ್ದೇವೆ.
ಇಷ್ಟು ಹೊತ್ತು PDO Prakash Shetty Nochcha ಮಾತಾಡಿದ್ರು, ಅವರು ಕೂಡ ಅವಕಾಶ ಸಿಕ್ಕಿರೋ ಬಗ್ಗೆ. ಇದೀಗ ಅಧ್ಯಕ್ಷರಾಗಿ ಉಷಾ ಕಾರಂತ್ ಅವರು ಕೂಡ ಈ ಅವಕಾಶ ಸಿಕ್ಕಿದೆ, ಇದ್ರ ಬಗ್ಗೆ ಅವರ ಅಭಿಪ್ರಾಯ, ಅವರ ಖುಷಿ ಹೇಗೆ ಅಂತ ಕೇಳೋಣ. ಮೇಡಮ್, ಫಸ್ಟ್ ಆಫ್ ಆಲ್ ಅಭಿನಂದನೆಗಳು.
Thank you so much ma'am.
ಯಾಕೆ ವೆರಿ ಫಸ್ಟ್ ಟೈಮ್ ತಾಲೂಕಲ್ಲಿ ಈ ujire ಗ್ರಾಮ ಪಂಚಾಯತ್ ಆಯ್ಕೆಯಾಗಿರುವಂತದ್ದು ಈ ಒಂದು ಇಂಡಿಪೆಂಡೆನ್ಸ್ ಡೇಗೆ. ಸೊ ನಿಮ್ಗೆ ಎಷ್ಟು ಖುಷಿ ಇದೆ?
ಖಂಡಿತವಾಗ್ಲೂ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಪದಗಳಲ್ಲಿ ಕೂಡ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ದೊಡ್ಡ ಖುಷಿಯ ಸಂಗತಿಯಾಗಿದೆ. ಇದಕ್ಕೆ ನಾನು ಮೊದಲನೇದಾಗಿ ನಮ್ಮ ಪಕ್ಷದ ಶಾಸಕರಿಗೆ, ಅಧ್ಯಕ್ಷರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ನನ್ನ ಆಡಳಿತ ಮಂಡಳಿಗೆ, ಏನು ನಮ್ಮ ಆಡಳಿತ ಮಂಡಳಿಯ ಸದಸ್ಯರು ನನ್ನ ಮೇಲೆ ನಂಬಿಕೆ ಇಟ್ಟು ಎಲ್ಲವನ್ನ ಅಧ್ಯಕ್ಷರು ನೀವು ತಗೊಳ್ಳಿ, ಎಲ್ಲವನ್ನ ಮಾಡಿ ಅಂತ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕೆಂತ ಹೇಳಿದರೆ, ಒಂದು ಅಧ್ಯಕ್ಷರಂತ ಹೇಳಿದರೆ ಕೇವಲ ಅಧ್ಯಕ್ಷರು ಮಾತ್ರ ಸಾಧನೆ ಮಾಡಲಿಕ್ಕೆ ಆಗುದಿಲ್ಲ. ನನ್ನ ಹಿಂದೆ ಯಾವ ಶಕ್ತಿ ಇರ್ತದೆ ಅವರದ್ದು ಸಪೋರ್ಟ್ ಇದ್ದಾಗ ಮಾತ್ರ ನನ್ನಿಂದ ಮಾಡಲಿಕ್ಕೆ ಸಾಧ್ಯ ಇದೆ. ಇದರಲ್ಲಿ ನನ್ನ ಆಡಳಿತ ಮಂಡಳಿಯವರಾಗಿರಬಹುದು, ಶಾಸಕರಾಗಿರಬಹುದು, ಅಥವಾ ನಮ್ಮ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಆಗಿರಬಹುದು, ಕಾರ್ಯದರ್ಶಿಯವರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಮತ್ತು ನನ್ನ ಪಕ್ಷದ ಕಾರ್ಯಕರ್ತರಿಗೆ ನಾನು ಮನದಾಳದ ವಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದರೆ, ನಾನು ಅಧ್ಯಕ್ಷ ಆಗಿ ಬರುವಾಗ ನನಗೆ ನಾನಂದರೆ ಓದಿರುವುದು ರಾಜಕೀಯವೇ, ಆದರೆ ಅಷ್ಟೊಂದು ನನಗೆ ಗೊತ್ತಿರಲಿಲ್ಲ. ಯಾಕೆಂದರೆ ಓದಿರುವ ರಾಜಕೀಯಕ್ಕೂ ಇಲ್ಲಿ ಇರುವಂತಹ ಸ್ಥಳೀಯ ಆಡಳಿತದಲ್ಲಿರುವಂಥದ್ದಕ್ಕೂ ತುಂಬ ವ್ಯತ್ಯಾಸ ಇತ್ತು. ಮೊದಲನೇದಾಗಿ ನಾನು ಅದೇ ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡ ಗ್ರಾಮ ಪಂಚಾಯಿತಿ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ ನನಗೆ ಯಾವಾಗಲೂ ಕೂಡ. ಅದು ಅಂದರೆ 34 ಜನ ಸದಸ್ಯರಿರುವಂತಹ ಆಡಳಿತ ಮಂಡಳಿ, ಅವರ ಜೊತೆಗೆ ಅವರನ್ನು ಸೇರಿಸಿಕೊಂಡು ಮತ್ತು ಅನೇಕ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳನ್ನು ಎದುರಿಸಿಕೊಂಡು ಮತ್ತು ಸರ್ಕಾರದ ಎಲ್ಲ ಯೋಜನೆಗಳನ್ನು ಅನುಷ್ಠಾನ ಮಾಡುವಲ್ಲಿ ನಾವು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರಿಗೆ ಮತ್ತು ಪಂಚಾಯಿತಿಯ ಜೊತೆಗೆ ಕೈ ಜೋಡಿಸಿಕೊಂಡು ಬಹುಶಃ ಈ ಕೆಲಸಗಳನ್ನು ಮಾಡಿರುವ ಕಾರಣ ನಾವು ಆತ್ಮನಿರ್ಭರ್ ಪಂಚಾಯಿತಿಯಲ್ಲಿ ದೇಶದಲ್ಲಿ 4ನೇ ಪ್ಲೇಸನ್ನು ತೆಗೆದುಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ಅತ್ಯಂತ ಹೆಮ್ಮೆ ಅನಿಸ್ತದೆ. ಬಹುಶಃ ನಾವು 4ನೇ ಪ್ಲೇಸನ್ನು ತೆಗೆದುಕೊಂಡ ಕಾರಣ ಇಡೀ ರಾಜ್ಯದಲ್ಲಿ 7 ಅಧ್ಯಕ್ಷರಲ್ಲಿ ಒಬ್ಬಳು ನಾನಿದ್ದೇನೆ ಅಂತ ಹೇಳಲಿಕ್ಕೆ ಅತ್ಯಂತ ಖುಷಿಯ ಸಂಗತಿಯಾಗಿದೆ. ಇದನ್ನು ನಮ್ಮ ಊರಿನ ಗ್ರಾಮಸ್ಥರಿಗೆ ಕೂಡ ಅರ್ಪಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂತ ಹೇಳಿದರೆ ಒಂದು ಗ್ರಾಮ ಪಂಚಾಯಿತಿಯು ಯಾವತ್ತೂ ಒಂದು ಯಶಸ್ವಿಯಾಗಬೇಕಾದ್ರೆ ಇಲ್ಲಿರುವಂತಹ ಆಡಳಿತ ಮಂಡಳಿ, ಪಂಚಾಯಿತಿ, ಎಲ್ಲ ಪಂಚಾಯಿತಿಯ ಬಾಡಿ ಹಾಗೂ ಗ್ರಾಮಸ್ಥರ ಸಹಕಾರ ಇದ್ದರೆ, ಸಾರ್ವಜನಿಕರ ಸಹಕಾರ ಇದ್ದಲ್ಲಿ ಮತ್ತು ವಿವಿಧ ಇಲಾಖೆಗಳ ಜೋಡಣೆಯೊಂದಿಗೆ ಮಾಡಿದಾಗ ಮಾತ್ರ ನಾವು ಈ ಸಾಧನೆಯನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಅಧ್ಯಕ್ಷೀಯ ಅವಧಿಯಲ್ಲಿ ತ್ವರಿತವಾಗಿ ಎಲ್ಲರ ಫೋನ್ ಕರೆಗಳನ್ನು ನಾನು ಸ್ವೀಕರಿಸಿದ್ದೇನೆ ಮತ್ತು ಎಲ್ಲೆಲ್ಲ ಫೀಲ್ಡ್ ವಿಸಿಟ್ಗಳನ್ನು ಹೋಗಬೇಕು ಅಲ್ಲೆಲ್ಲವನ್ನ ನಾವು ಮಾಡಿದ್ದೇವೆ. ಮತ್ತು ನಮ್ಮ ಸದಸ್ಯರುಗಳು ಅವರವರ ವಾರ್ಡ್ಗಳಲ್ಲಿರುವಂಥ ಸಮಸ್ಯೆಗಳನ್ನು ಹೇಳಿದಾಗ ಅದಕ್ಕೆ ಕೂಡ ತುರ್ತಾಗಿ ನಾನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರ ಗಮನಕ್ಕೆ, ಕಾರ್ಯದರ್ಶಿಯವರ ಗಮನಕ್ಕೆ ಕೂಡ ತಗೊಂಡು ಬಂದಿದ್ದೇನೆ. ಮತ್ತು ಅವರು ಕೂಡ ನಮಗೆ ಸಹಕಾರ ನೀಡಿದ್ದಾರೆ ಮತ್ತು ಜನರ ಕೆಲಸಗಳಲ್ಲಿ ಕೂಡ ನಾವು ಮುಂಚೂಣಿಯಲ್ಲಿದ್ದೇವೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷವಾಗ್ತಿದೆ.
ಇನ್ನೊಂದು ಮುಖ್ಯವಾಗಿ ನೀವು ಯಾವತ್ತಾದ್ರೂ ಮುಂಚೆಲ್ಲ ತುಂಬಾ ಆಸೆ ಇರುತ್ತೆ, ಇಲ್ಲಿ ಹೋಗ್ಬೇಕಿತ್ತು, ಕೆಂಪುಕೋಟೆಗೆ ಹೋಗ್ಬೇಕು, ಪ್ರಧಾನಮಂತ್ರಿ ನೋಡ್ಬೇಕು, ಆ ಫ್ಲಾಗ್ ಹಾಸ್ಟಿಂಗ್ ಕಣ್ಣಾರೆ ನೋಡ್ಬೇಕು ಅಂತ ಆಸೆ ಇರುತ್ತೆ. ಸೊ ಈಗ ಆ ಆಸೆ ಕನಸಾಗಿದೆ. ಯಾವತ್ತು ನೀವು ನಿರೀಕ್ಷೆ ಮಾಡಿದ್ರ ಈ ತರ ಹೋಗುವಂತ ಅವಕಾಶ ಸಿಗುತ್ತೆ ಅಂತ?
ಖಂಡಿತವಾಗ್ಲೂ ನಾವೊಂದು ಪಕ್ಷದ ಇದರಲ್ಲಿ ಬರುವಂಥವರು, ನಮಗೆ ನಮ್ಮದೇ ಆದ ಒಂದು ಮಾರಲ್ ಆಗಿ ಇರ್ತಾರೆ. ನಾವು ಯಾವತ್ತೂ ನರೇಂದ್ರ ಮೋದಿಯವರನ್ನ ಐಕಾನ್ ಆಗಿ ತೆಗೆದುಕೊಂಡಿದ್ದೇವೆ ಮತ್ತು ಅವರು ನಮ್ಮ ಭಾರತ ದೇಶದ ಅತ್ಯಂತ ದೇಶ ಕಂಡ ಅತ್ಯದ್ಭುತ ಪ್ರಧಾನಮಂತ್ರಿ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷವಾಗ್ತದೆ. ನಮ್ಮ ಆತ್ಮನಿರ್ಭರ್ ಭಾರತ ಇದರಲ್ಲಿ ಪಂಚಾಯಿತಿಯಲ್ಲಿ ಸೆಲೆಕ್ಷನ್ ಆಗುವಾಗ ನಾನು ಸರ್ ಹತ್ರ ಕೂಡ ಹೇಳಿದ್ದೆ, ತುಂಬ ಎಕ್ಸೈಟ್ ಆಗ್ತಾ ಇದೆ ನನಗೆ. ಒಂದ ರಾಷ್ಟ್ರಪತಿ ಅಥವಾ ಪ್ರಧಾನಮಂತ್ರಿಯವರನ್ನು ಅತ್ಯಂತ ಸಮೀಪದಿಂದ ನೋಡಬಹುದು. ಅದು ಅತ್ಯಂತ ಒಂದು ಗ್ರಾಮೀಣ ಭಾಗದಲ್ಲಿರುವಂಥವರು. ಮತ್ತು ನಾನು ಪಂಚಾಯಿತಿಗೆ ಬರುವ ಮೊದಲು ನಾನೊಂದು ಸಾಮಾನ್ಯ ಹೌಸ್ ವೈಫ್ ಆಗಿದ್ದೆ. ಸೊ ಅಂದರೆ ನಾನು ಸಮಾಜ ಸೇವೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಪಂಚಾಯಿತಿಗೆ ಕೂಡ ಬಂದೆ. ನಾನು ಇವರೆಲ್ಲ ನಮ್ಮ ujire ಗ್ರಾಮದ ಮತ್ತು ಜಿಲ್ಲೆಯ ಪ್ರತಿನಿಧಿಯಾಗಿ ನಾನೊಂದು ನರೇಂದ್ರ ಮೋದಿ ಅವರನ್ನ ಭೇಟಿಯಾಗ್ತಿದ್ದೇನೆ ಮತ್ತು ಅವರ ಭಾಷಣವನ್ನ ಕಣ್ತುಂಬಿಸ್ಬೋದು ಮತ್ತು ಫ್ಲಾಗ್ ಹಾಸ್ಟಿಂಗ್ ಅನ್ನು ನೋಡ್ಬೇಕಂತ ಹೇಳುವಾಗ ಬಹುಶಃ ನಾನು ಅತ್ಯಂತ ಲಕ್ಕಿ ಪರ್ಸನ್ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಆಗ್ತದೆ.
ಒಂದು ತುಂಬಾ ಎಕ್ಸೈಟ್ ಆಗಿದೆ, ನೀವು ಮಾತಾಡಿದ್ರೆ ಗೊತ್ತಾಗ್ತಾ ಇದೆ. ಸೊ ಹೇಗೆ ತಯಾರಿ ಆಗ್ತಾ ಇದೆ? ಒಂದು ಓಕೆ, ದೆಹಲಿಗೆ ಹೋಗ್ತಾ ಇದ್ದೀರಾ, ಕೆಂಪುಕೋಟೆ ಆ ಫ್ಲಾಗ್ ಹಾಸ್ಟಿಂಗ್, ಆ ನಂತರ ಏನಾದ್ರು ಪ್ಲಾನ್ಸ್ ಇದೆಯಾ? ಎಷ್ಟು ದಿನ ಅಲ್ಲಿ ಇರಬೇಕು, ಜೊತೆಗೆ ನಿಮ್ಮ ಹಸ್ಬೆಂಡ್ ವೈಫ್ಗೆ ಹೋಗುವಂತ ಅವಕಾಶ ಕೂಡ ಇದೆ, ಏನೆಲ್ಲ ಪ್ಲಾನ್ಸ್ ಮಾಡ್ಕೊಂಡಿದ್ದೀರಾ?
ಖಂಡಿತವಾಗ್ಲೂ ನಾವು 13ಗೆ ಬೆಳಗ್ಗೆ ಹೊರಡ್ತೇವೆ ಮತ್ತು 14th ಅಲ್ಲಿ ಶೆಡ್ಯೂಲ್ ಇದೆ ಅಂತ ನಮಗೆ ಅಲ್ಲಿಂದ ಕಳಿಸಿದ್ದಾರೆ. ಸೊ ಎಲ್ಲವನ್ನ ನೋಡುವ ಅವಕಾಶ ಇದ್ದರೆ ಖಂಡಿತವಾಗ್ಲೂ ನಾವು ಅದನ್ನು ನೋಡ್ತೇವೆ. ಯಾಕೆಂತ ಹೇಳಿದರೆ ಯಾವತ್ತು ನಾವೊಂದು ಪುಸ್ತಕವನ್ನ ಓದಿ ತಿಳ್ಕೊಂಡ್ರು ಕೂಡ ನೋಡಿ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅನ್ನೋ ಗಾದೆ ತರ ಇರ್ತದೆ. ಆದ ಕಾರಣ ಅದೆಲ್ಲವನ್ನ ಕಣ್ತುಂಬಿಕೊಳ್ಬೇಕು ಅಂತ ಇದೆ. ಅವಕಾಶ ಸಿಕ್ಕಿದ್ರೆ, ಎಲ್ಲರನ್ನು ಭೇಟಿಯಾಗುವಂತ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವರನ್ನ ಭೇಟಿ ಆಗ್ತೇವೆ. ಮತ್ತೆ ನನ್ನ ಪತಿ ನನ್ನ ಜೊತೆಗೆ ಬರ್ತಾರೆ. ಮಕ್ಕಳು ಅದೇ 15ಗೆ ಇಬ್ರು ಕೂಡ ಬರ್ತಾರೆ. ಸೊ ಅಲ್ಲೆಲ್ಲವನ್ನ ನೋಡಿ ಮತ್ತೆ ಬರುವ ಯೋಜನೆಯನ್ನ ಹಮ್ಮಿಕೊಂಡಿದ್ದೇವೆ. ಯಾಕೆಂದ್ರೆ ಅವರವರ ಒತ್ತಡದಲ್ಲಿ ಇದ್ದೇವೆ. ನನ್ನ ಹಸ್ಬೆಂಡ್ ಅವರು ಬ್ಯುಸಿ ಇದ್ದಾರೆ, ಮತ್ತೆ ಅಂದ್ರೆ ಬಿಸ್ನೆಸ್, ಅದರ ಜೊತೆ ಅನೇಕ ಸಂಘಟನೆಯಲ್ಲಿ ಕೂಡ ಇದ್ದಾರೆ ಅವರು. ನನ್ನ ಮಕ್ಕಳಿಬ್ರು ಕೂಡ ಹೈಯರ್ ಸ್ಟಡೀಸ್ ಅಲ್ಲಿ ಇದ್ದಾರೆ. ಆಗ ಕಾರ್ಯದ ಒತ್ತಡದಿಂದ 2 ವರ್ಷ ನಾವು ಎಲ್ಲಿಯೂ ಕೂಡ ಹೋಗ್ಲಿಲ್ಲ. ಹಾಗಾಗಿ ನಾವು ಒಂದೆರಡು ದಿವಸ ಅಲ್ಲೆಲ್ಲ ತಿರುಗಾಡಿಕೊಂಡು ಬರುವಂತಹ ಯೋಜನೆಯನ್ನು ಕೂಡ ಹಾಕೊಂಡಿದ್ದೇವೆ.
ಇದು ನಮಗೆ ನೆನೆಸದ ಬಂದಂಥ ಭಾಗ್ಯ ಇದು. ujire ಗ್ರಾಮ ಪಂಚಾಯತ್ನಲ್ಲಿ ಒಳ್ಳೆ ಒಳ್ಳೆಯ ಕೆಲಸ ಕಾರ್ಯಗಳಾದ ಕಾರಣ ಇಲಾಖೆಯ ಎಲ್ಲ ಮೇಲಿನ ಅಧಿಕಾರಿಗಳೆಲ್ಲ ಬಂದು ಈ ಪಂಚಾಯತ್ನಲ್ಲಿ ಸರ್ವೆ ಮಾಡಿ ಏನೆಲ್ಲ ಸರ್ಕಾರದ ಮಟ್ಟದಲ್ಲಿ ಆಗಬೇಕಂತ ಕೆಲಸಗಳೆಲ್ಲ ಇಲ್ಲಿ ಆಗಿದೆ. ಉದಾಹರಣೆಗೆ ನಮ್ಮ ಗ್ರಾಮ ಪಂಚಾಯತಿ ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ ಯಾವ ರೀತಿಯ ಒಂದು ಪಂಚಾಯತ್ನೊಳಗೆ ಆಗಿದೆ ಅಂತೇಳಿ, ಕೆಲಸ ಆಗ್ತಾ ಉಂಟಂತೇಳಿ. ಮತ್ತು ಇಲ್ಲಿ ಇರುವಂಥ ಸ್ವಚ್ಛತೆ ಮೊದಲನೇದಾಗಿ, ಮತ್ತು ಇನ್ನು ನೋಡಿದಿರಿ ಈ ಲೈಬ್ರರಿಯನ್ನು ನೋಡಿದಿರಿ ಯಾವ ರೀತಿ ಆಗಿದೆ ಅಂತೇಳಿ. ಮತ್ತು ನಮ್ಮ ಘಟಕಗಳು ಮಲತ್ಯಾಜ್ಯದ ಇರ್ಬೋದು, ಅದು ಎಲ್ಲಿ ಸಹ ಇಲ್ಲ ಇಲ್ಲಿ. ಆದರೆ ಮೊದಲೆಲ್ಲ ಊರಿನಲ್ಲಿ ಏನಾದರೂ ಬಾತ್ರೂಮು ಟಾಯ್ಲೆಟ್ ಎಲ್ಲ ಫುಲ್ ಆದರೆ ಅದನ್ನು ತಂದು ರಸ್ತೆ ಬದಿಯಲ್ಲಿ ಅಥವಾ ನೀರಿಗೆ ಎಲ್ಲಾದರೂ ಬಿಡ್ತಿದ್ರು. ಈಗ ಅದನ್ನು ನಮ್ಮ ಪಂಚಾಯತಿ ಅದರ ಒಂದು ವ್ಯವಸ್ಥೆಯನ್ನು ಬದಲಾಯಿಸಿ ಈಗ ಒಳ್ಳೆಯ ಒಂದು ಮಲತ್ಯಾಜ್ಯ ಘಟಕವನ್ನು ನಿರ್ಮಾಣವನ್ನು ಮಾಡಿದ್ದೇವೆ ನಾವು. ಊರಿನ ಎಲ್ಲ ಭಾಗಗಳ ಅಂಥದ್ದೊಂದು ವ್ಯವಸ್ಥೆ ಇದ್ರೆ ತಂದು ಅಲ್ಲಿ ಹಾಕುವಂಥದ್ದು ವ್ಯವಸ್ಥೆ ಆಗಿದೆ. ಆದರೆ ಯಾರಿಗೂ ಅಲ್ಲಿ ಒಂದು ಗಲೀಜು ಅಂತೇಳಿ ಆಗೋದಿಲ್ಲ, ಒಳ್ಳೆಯ ಒಂದು ವಾತಾವರಣವೇ ಅಲ್ಲಿ ನಿರ್ಮಾಣ ಆಗಿದೆ. ಹಾಗೆ ಮತ್ತು ನಮ್ಮ ಇದು MRF ಘಟಕ ಆಗಿದೆ. ಇಲ್ಲಿ MRF ಎಲ್ಲಿಯಾದರೂ ಪ್ಲಾಸ್ಟಿಕ್ಗಳನ್ನು ಬಿಸಾಡುವಂಥದ್ದು ಅಥವಾ ಅಲ್ಲಿ ಅಲ್ಲಿ ಬಿಟ್ಟು ಬಿಡುವಂಥದ್ದು ಅದು ಏನು ಇನ್ನು ಮಾಡಲಿಕ್ಕಿಲ್ಲ. ಏನಿದ್ರೂ ಅಲ್ಲಿ ತಂದು ಆ ಘಟಕಕ್ಕೆ ಹಾಕುವಂಥದ್ದು. ಅಲ್ಲಿ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆ ಆಗಿದೆ. ಅದನ್ನು ಯಾವ ರೀತಿ ಮಾಡಬೇಕು ಅದಕ್ಕೆಲ್ಲ ವ್ಯವಸ್ಥೆಯನ್ನು ನಮ್ಮ ಪಂಚಾಯತ್ ನಾವು ಮಾಡಿದ್ದೇವೆ. ಮತ್ತು ಇದು ಸುತ್ತಮುತ್ತ ನೀವು ನೋಡ್ತೀರಿ, ಆ ಕೆರೆಗಳ ಅಭಿವೃದ್ಧಿ ಇರ್ಬೋದು ಅಥವಾ ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ಪಕ್ಕದಲ್ಲಿ ಕೂಸಿನ ಮನೆ ಇರ್ಬೋದು, ಕಲಿಕಾ ಕೇಂದ್ರ ಇರ್ಬೋದು, ಅಂತ ಏನು ನಮ್ಮ ಗ್ರಾಮಕ್ಕೆ ಬೇಕಾ ಅದನ್ನೆಲ್ಲ ನಾವು ಈಗಲೇ ಅದನ್ನೆಲ್ಲ ಮಾಡಿ ಆಗಿದೆ. ಇನ್ನೇನಾದರೂ ಅಂಥದ್ದು ಇನ್ನು ಮೇಲಿನದ್ದು ಏನಾದರೂ ಬಂದರೆ ಅದನ್ನು ಮಾಡಲಿಕ್ಕೆ ನಾವು ಇನ್ನೂ ಸಹ ತಯಾರಿದ್ದೇವೆ. ಹಾಗಾಗಿ ನಾವು ಮಾಡಬೇಕಾದ್ರೆ ಅದಕ್ಕೆ ನಮ್ಮ ಸದಸ್ಯರುಗಳು ಇಲ್ಲಿ 34 ಜನ ಸದಸ್ಯರಿದ್ದೇವೆ. ಯಾವುದೇ ರಾಜಕೀಯ ಇಲ್ಲದೆ ಈ ಒಂದು ಪಂಚಾಯತ್ನಲ್ಲಿ ಕೆಲಸ ಆಗ್ತಾ ಇದೆ. ರಾಜಕೀಯ ಏನಿದ್ರು ಅವರದ್ದು ಹೊರಗಡೆ, ಪಂಚಾಯತಿನ ಒಳಗಡೆ ಯಾವುದೇ ರಾಜಕೀಯ ಇಲ್ಲ. ಹಾಗಾಗಿ ನಮಗೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ನಮಗೆ ಭಾಳ ಖುಷಿ ಆಗ್ತಾಯಿದೆ. ಮತ್ತು ಹಾಗೆ ಖಾಲಿ ನಾವು ಆಡಳಿತ ಮಂಡಳಿ ಮಾತ್ರ ಅಲ್ಲ, ಅಧಿಕಾರಿ ವರ್ಗ ಕೂಡ ನಮ್ಮೊಟ್ಟಿಗೆ ಒಳ್ಳೆಯ ರೀತಿಯಲ್ಲಿ ನಾವು ಸೇರಿಕೊಂಡು ಕೆಲಸ ಮಾಡ್ತೇವೆ. ಹಾಗೆ ಸಿಬ್ಬಂದಿಗಳು ಕೂಡ ಅವರು ಕೂಡ ಒಳ್ಳೆಯ ಒಂದು ಸಪೋರ್ಟನ್ನು ಕೊಟ್ಟು ಅವರು ಕೂಡ ನಾವು ಹೇಳಿದ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡ್ತಾರೆ. ಮತ್ತು ಬಂದಂಥ ಯಾರು ಈ ಪಂಚಾಯತಿಗೆ ಯಾವ ಜನರು ಎಂತೆಂಥ ಜನರು ಬರ್ತಾರೆ ಗೊತ್ತಿರಲ್ಲ, ಅಂಥ ಜನರಿಗೆ ಆ ರೀತಿಯಲ್ಲಿ ನಾವು ಉತ್ತರವನ್ನು ಕೊಟ್ಟು ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತೇವೆ. ಹಾಗಾಗಿ ಇದನ್ನೆಲ್ಲ ಗುರುತಿಸಿ ಇವತ್ತು ನಮ್ಮ ಒಂದು ಪಂಚಾಯತನ್ನು ಆಯ್ಕೆ ಮಾಡಿ ಇವತ್ತು ನಮ್ಮ ಅಧ್ಯಕ್ಷರು ಮತ್ತು PDO ಅವರಿಗೆ ಆ ಒಂದು ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಕರೆದದ್ದು ನಮಗೆ ಭಾಳ ಒಂದು ಸಂತೋಷ ಆಗಿದೆ. ನಾನೊಂದು 2000 ಇಸುವಿಂದ ಇಲ್ಲಿ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಇದ್ದೇನೆ. ಈಗ 2 ಬಾರಿ ನಾನು ಉಪಾಧ್ಯಕ್ಷನಾಗಿ ಕೆಲಸವನ್ನು ಇಲ್ಲಿ ಮಾಡ್ತಿದ್ದೇನೆ. ಅಂದರೆ ಯಾರದೇ ಫೋನ್ ಬರಲಿ, ಯಾರೇ ಕರೆದ್ರು ನಾವು ತಕ್ಷಣಕ್ಕೆ ಆ ಭಾಗಕ್ಕೆ ಹೋಗಿ ಅಲ್ಲಿಯ ಏನು ಸಮಸ್ಯೆ ಉಂಟು ಅದನ್ನು ನಮ್ಮ ಕೈಯಿಂದ ಆಗುವಂಥ ರೀತಿಯಲ್ಲಿ ನಾವು ಅದನ್ನು ಪರಿಹರಿಸಿ ಕೊಟ್ಟು ಬರ್ತೇವೆ. ನಮ್ಮ ಪಂಚಾಯತಿನ ಮಟ್ಟದಲ್ಲಿ ಆಗುವಂಥದ್ದು ದೊಡ್ಡದನ್ನು ಮಾಡಲಿಕ್ಕೆ ನಮ್ಮ ಪಂಚಾಯತಿಗೆ ಆಗುವುದಿಲ್ಲ. ಆದರೆ ಇಲ್ಲಿಯ ಮಟ್ಟದಲ್ಲಿ ಯಾವುದನ್ನು ಮಾಡ್ಬೋದು ನಮ್ಮ ವತಿಯಿಂದ ಅದನ್ನು ನಾವು ಖಂಡಿತವಾಗಿ ಮಾಡಿಕೊಟ್ಟಿದ್ದೇವೆ, ಮಾಡಿಸಿದ್ದೇವೆ, ಇನ್ನೂ ಕೂಡ ನಾವು ಮಾಡಲಿಕ್ಕೆ ತಯಾರಿದ್ದೇವೆ. ಹಾಗಾಗಿ ಇದನ್ನೆಲ್ಲ ನೋಡಿ ಗುರುತಿಸಿ ಇವತ್ತು ನರೇಂದ್ರ ಮೋದಿಜಿಯವರ ಒಂದು ಏನು ಕಲ್ಪನೆ ಇದೆ, ಸ್ವಚ್ಛ ಭಾರತ ಮತ್ತು ರಾಮರಾಜ್ಯ ಆಗಬೇಕು, ಇಂಥದ್ದನ್ನೆಲ್ಲ ಅವರು ಬಯಸಿದ್ದಾರೆ. ಅದು ಕೂಡ ನಾವು ನಮ್ಮಂಥವರೆಲ್ಲ ಸಪೋರ್ಟ್ ಕೊಟ್ಟರೆ, ಎಲ್ಲ ಪಂಚಾಯತಿನಿಂದಲೇ ಅದಕ್ಕೆ ಸಪೋರ್ಟ್ ಕೊಟ್ಟರೆ ಮಾತ್ರ ಅದು ಆಗಲಿಕ್ಕೆ ಸಾಧ್ಯ. ಹಾಗಾಗಿ ಇವತ್ತು ನಮ್ಮ ಪಂಚಾಯತನ್ನು ಅವರು ಆಯ್ಕೆ ಮಾಡಿದ್ದಾರೆ. ಇಲ್ಲಿಂದ ಹೋಗಲಿಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆ ಕೂಡ ಆಗ್ತಾ ಉಂಟು. ಹಾಗಾಗಿ ನಮಗೆ ಕೂಡ ಭಾರಿ ಸಂತೋಷ. ನಾನು ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ನನ್ನ ವತಿಯಿಂದ ವೈಯಕ್ತಿಕವಾಗಿ ನನ್ನ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಸಿದ್ಧನಿದ್ದೇನೆ.
ಸಂದೀಪ್ ಶೆಟ್ಟಿ ಜೊತೆಗೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ujire, Belthangady.